ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ನೋಡ್ರಿ, ಈ ವೋಟ್ ಬ್ಯಾಂಕ್ ಅಂತ ಪ್ರಶ್ನೆ ಇಲ್ಲ. ನಾವೊಂದು ಹೇಳ್ತೀನಿ, ನಾನು ಇವತ್ತು ನಾವೆಲ್ಲರೂ ಭಾರತೀಯರು ನೋಡ್ರಿ, ಅದ ಪ್ರಶ್ನೆ ಅಲ್ರಿ.
ವಿಚಾರ ಅಂದ್ರೆ ಪ್ರತಿಭಟನೆ ಯಾರು ಪ್ರತಿಭಟನೆ ಮಾಡಿಲ್ಲ, ಖಂಡಿಸ್ಲಿಲ್ಲ.
ಏನಾಗಿದೆ, ನಾವು ಯಾವುದೇ ಒಂದು
ಕಂಡಕ್ಟರ್ ಮೇಲೆ ಹಲ್ಲೆ ಆಗಿದ್ದು ಯಾರು ಮಾತಾಡಲಿಲ್ಲ ನೀವು.
ನಾವು ಒಂದು ಹೇಳ್ತೀನಿ, ಇವತ್ತು ಕೆಲವೊಂದು ಘಟನೆಗಳಾಗಿದ್ದವಲ್ಲ, ಅದನ್ನ ಭಾಷಾವಾರ ಅಂತ ನಾವು ಒಂದಕ್ಕೊಂದು ಟ್ಯಾಂಗಲ್ ಮಾಡಬಾರ್ದು. ನಾವು ಯಾವ ಸೀಮಿತ ಇನ್ಸಿಡೆಂಟ್ ಆಗಿದ್ದಲ್ಲ, ಎಸ್, ಯಾರು ಕಾನೂನು ಕೈ ತೆಗೆದುಕೊಳ್ಬಾರ್ದು. ಎಸ್, ಕಾನೂನು ಯಾರಿಗೆ ಕೈ ತೆಗೆದುಕೊಂಡ್ರೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ, ಅವ್ರ ಮೇಲೆ ಎಲ್ಲ ರೀತಿ ಕಠಿಣ ಕ್ರಮ ತಗೊಂಡು ಶಿಕ್ಷೆ ಕೊಡ್ರಿ ನೀವು. ಆದ್ರೆ ಅದನ್ನ ಒಂದು ಭಾಷಾ ವಿಷಯವಾಗಿ ಪರಿವರ್ತನೆ ಆಗೋದು ನಾವು ಒಪ್ಪುತ್ತಿಲ್ಲ. ಹೀಗಾಗಿ ಇಲ್ಲಿ ಇದ್ರ ಬಗ್ಗೆ ಸೀಮಿತವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡೋಣಂತೆ, ಅದು ಅವ್ರಿಗೇನು ಶಿಕ್ಷೆ ಆಗ್ಬೇಕು, ಶಿಕ್ಷೆ ವಿಚಾರ ಮಾಡೋಣಂತೆ. ಅದು ಈಗ ನೋಡಿ, ನನ್ನ ಅನುಭವದ ಪ್ರಕಾರ, ನಾನು ಒಬ್ಬ ಇವತ್ತು ಬೆಳಗಾವಿ ಸಂಸದನಾಗಿ ಹೇಳ್ತೇನೆ, ನನ್ನ ಅನುಭವದ ಪ್ರಕಾರ ಇಲ್ಲಿ ಬೆಳಗಾವಿ ನಗರದಲ್ಲಿ ಹಿಡ್ಕೊಂಡು ಬೆಳಗಾವಿ ಜಿಲ್ಲೆಯಲ್ಲಿ ಮೊದಲು ಒಂದು 15-20 ವರ್ಷದಿಂದ ಮತ್ತೊಂದು ಕೆಲವು ವರ್ಷಗಳ ಹಿಂದಿತ್ತು ಒಂದು ಸ್ಪಿರಿಟೆಡ್ ಫೈಟಿಂಗ್ ಇತ್ತು, ಅದು ಯಾವುದೂ ಉಳಿದಿಲ್ಲ. ಇಲ್ಲಿ ಮರಾಠಿಗರು ಕನ್ನಡಿಗರು ಅಂತಮ್ರಂಗ ಸಹೋದರಂಗ ಇದ್ದಾರ. ನಾವು ಬೆಳಗಾವಿ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡೋಣ. ನಾವು ಸಂಘರ್ಷದ ಮಾತು ಬದಲಿ ಇಲ್ಲಿಗಂದ್ರೆ ಬೆಳಗಾವಿ ಅಭಿವೃದ್ಧಿ ಕುಂಠಿತ ಆಗ್ತದೆ. ಇಂಥವೆಲ್ಲ ಅನುಭವಿಸಿದೆ ನಾ ಹಿಂದೆಲ್ಲ. ಅದಕ್ಕಾಗಿ ಅದ್ರ ಬಗ್ಗೆ ಚಿಂತನೆ ಮಾಡೋಣ. ಇವತ್ತು ಎಲ್ಲೇ ಘಟನೆ ಆಗಿದ್ರೆ ಯಾರು ಕಾನೂನು ಕೈ ತಗೊಂತಾರ ಅದನ್ನ ಖಂಡಿಸೋಣ, ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಿಕ್ಕೆ ಎಲ್ಲ ರೀತಿ ಒತ್ತಾಯ ಮಾಡೋಣ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.